ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ಎಸ್ಲಿಂಗಪ್ಪನವರ ಸಿದ್ದಳ್ಳಿ ಅವರ ಪ್ರತಿ ವರ್ಷ ಸರ್ಕಾರ ಸ್ಪರ್ಶ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಒಬ್ಬ ದಕ್ಷ ಪ್ರಾಮಾಣಿಕ ವ್ಯಕ್ತಿ ದಕ್ಷ ಪ್ರಾಮಾಣಿಕ ವ್ಯಕ್ತಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಮತ್ತು ಎ ಸಿ ಸಿ ಪ್ರೆಸಿಡೆಂಟ್ ಕೂಡ ಆಗಿದ್ದರು ಅವರು ಅಖಂಡ ಎ ಸಿ ಸಿ ಅಲ್ಲೇ ಭಜನೆ ಆಗಿತ್ತು ಅಂತ ಚಿತ್ರಗಳಲ್ಲಿ ಆಮೇಲೆ ಶಿಮತಿ ಇಂದಿರಾ ಗಾಂಧಿಯವರುಗೂ ಅವರಿಗೂ ವಿನೋಬ್ರಾಯ್ ಗೊಂದು ರಾಜಕೀಯದಲ್ಲಿ ಬೇರೆ ಬೇರೆ ಆದ್ರು ಸಂಸತ್ತು ಕಾಂಗ್ರೆಸ್ ಅಂತ ಅಂದ್ರು ಕಾಂಗ್ರೆಸ್ ಸತ್ತೆ ಅಳವಾಗಿ ಸೋ ಕರ್ನಾಟಕ ಕಂಡಂತ ಅಪರೂಪದ ಒಬ್ಬ ರಾಜಕಾರಣಿ ಕೊನೆಯವರೆಗೂ ಕೂಡ ಕೊನೆಯವರೆಗೂ ಕೂಡ ಭಾಳ ಪ್ರಾಮಾಣಿಕವಾಗಿದ್ದಂಥ ವ್ಯಕ್ತಿ ಪ್ರಾಮಾಣಿಕ ವ್ಯಕ್ತಿ ಯಾವಾಗಲೂ ಅವರು ಭೇಟಿಯಾದಾಗ ನಾನು ಭೇಟಿಯಾದಾಗ ಅಥವಾ ಭಾಷಣ ಮಾಡುವಾಗ ಯಾವತ್ತೂ ಕೂಡ ಭ್ರಷ್ಟಾಚಾರದ ವಿರುದ್ಧನೇ ಇದ್ದರು ಭ್ರಷ್ಟಾಚಾರದ ವಿರುದ್ಧವಾಗಿದ್ದಂಥ ಒಬ್ಬ ರಾಜಕಾರಣಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ತೋರಿಸ್ತಾ ಕರ್ನಾಟಕದಲ್ಲಿ ಏಕೀಕರಣಕ್ಕೂ ಕೂಡ ದುಡಿದಿದ್ದರು ಸೊ ಒಬ್ಬ ಧೀಮಂತ ಪ್ರಾಮಾಣಿಕ ನಾಯಕ ಅವರ ಜನ್ಮದಿನ ಇವತ್ತು ಅವರ ಆದರ್ಶಗಳು ನಮಗೆಲ್ಲ ಮಾರ್ಗದರ್ಶನ ಅಂತ ಒಬ್ಬ ವ್ಯಕ್ತಿಯ ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿಗಳ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅದು ಚರ್ಚೆ ನಡೀಲಿಲ್ಲ ಧರ್ಮಸ್ಥಳ ಎಸ್ ಐ ಟಿ ಮಾಡಿದ್ರಿ ಸರ್ ಧರ್ಮಸ್ಥಳದ ವಿಚಾರದಲ್ಲಿ ತನಿಖೆ ಹಾಕಬೇಕು ಹೊರಗೆ ಬರಬೇಕು ಅಂತ ಎಸ್ ಮಾಡಿದ್ರಿ ಚಾರ್ಜ್ ಶೀಟ್ ಷಡ್ಯಂತ್ರ ಆಗಿರೋದು ನಿಜ ಅಂತೇಳಿ ಆರು ಜನರ ಚಾರ್ಜ್ ಶೀಟ್ ಉಲ್ಲೇಖ ಮಾಡಿದ್ದಾರೆ ಸರ್ ಎಲ್ಲೂ ಆರೋಪ ಸಿಎಲ್ಪಿ ಸಿ ಎಲ್ ಪಿಲ್ಲಿ ಏನ್ ನಡೀತು ಅನ್ನೋದನ್ನೆಲ್ಲ ಚರ್ಚೆ ಮಾಡೋಕ್ಕಾಗುತ್ತೆ ಇಲ್ಲಿ ನಿಮಗೆಲ್ಲ ಹೇಳಕ್ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದೆ ಅದೇ